DCM DK Shivakumar ಅವರು ಸಿಟಿ ಜನರ ಸಮಸ್ಯೆಯನ್ನ ಆಲಿಸೋಕೆ ಫೀಲ್ಡ್ಗಿಳಿದಿದ್ದಾರೆ. ಗ್ರೇಟರ್ ಬೆಂಗಳೂರಿನ ಜನರೊಂದಿಗೆ ಡಿಕೆಶಿ ಸಿಟಿ ರೌಂಡ್ಸ್ ಅನ್ನು ನಡೆಸ್ತಾ ಇದ್ದಾರೆ. 6 ದಿನ ಬೆಂಗಳೂರಿನ ಪಾರ್ಕ್ಗಳಲ್ಲಿ ಡಿಸಿಎಂ ಸಂವಾದವನ್ನು ನಡೆಸ್ತಾರೆ. ಈಗ ಅವರು ಇರುವಂಥದ್ದು ಮತ್ತಿಕೆರೆಯ ಜೆಪಿ ಪಾರ್ಕ್ನಲ್ಲಿ ವಾಯುವಿಹಾರವನ್ನು ನಡೆಸಿದ್ದಾರೆ. ಜನರ ಸಮಸ್ಯೆಯನ್ನ DCM DK Shivakumar ಈ ಮೂಲಕ ಆಲಿಸಲಿದ್ದಾರೆ. ಅಧಿಕಾರಿಗಳ ಜೊತೆಯಲ್ಲಿ ಟೀ ಸೇವಿಸಿ ಅಲ್ಲಿ ವ್ಯಾಯಾಮ ಮಾಡುವಂಥ ಕೆಲಸವನ್ನು ಕೂಡ DCM DK Shivakumar ಅವರು ಮಾಡಿದರು. DCM DK Shivakumar ಅವರಿಗೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿಗಳು ಕೂಡ ಸಾಥ್ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಸದ್ಯ DCM DK Shivakumar ಅವರು ಜನರ ಸಮಸ್ಯೆಯನ್ನ ಆಲಿಸೋದಕ್ಕೋಸ್ಕರ ವಿಭಿನ್ನವಾಗಿ ಸಿಟಿ ರೌಂಡ್ಸ್ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ನೇರವಾಗಿ ಪಾರ್ಕ್ಗಳಿಗೆ ತೆರಳಿ ಅಲ್ಲಿ ಜನರ ಕಷ್ಟಗಳೇನಿದೆ ಅದನ್ನು ಆಲಿಸುವಂಥ ಕೆಲಸವನ್ನು ಅವರು ಮಾಡೋಕ್ಕೆ ಮುಂದಾಗಿದ್ದಾರೆ. ನಿನ್ನೆಯೂ ಕೂಡ ಮಾಡಿದ್ದಾರೆ. ಒಟ್ಟು 6 ದಿನಗಳ ಕಾಲ ನಡೆಯಲಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಗಮನಿಸ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಇದು ಬೆಂಗಳೂರಿನ ಮತ್ತಿಕೆರೆಯಲ್ಲಿರುವಂಥ ಜೆಪಿ ಪಾರ್ಕ್. ಇಲ್ಲಿ ಅಧಿಕಾರಿಗಳ ಜೊತೆಯಲ್ಲಿ ಟೀ ಸೇವನೆ ಮಾಡಿ ಹಾಗೆಯೇ ವ್ಯಾಯಾಮ ಕೂಡ ಮಾಡಿದ್ದಾರೆ.
ನಾನು ಸೀನಿಯರ್ ಸಿಟಿಸನ್. 60 ಸೀನಿಯರ್ ಸಿಟಿಸನ್. ಓಕೆ, ಇದಕ್ಕೆ ಎತ್ಬಿಟ್ಟು ಮಾಡೋಣ.
ಇದೆಲ್ಲ ಮಾಡಿದ್ರೆ ಫಿಕ್ಸ್ ಮಾಡ್ಕೊಳ್ಳಿ ಸರ್. ಕವರ್ ಬೇಡ, ಫಿಕ್ಸ್ ಮಾಡ್ಕೊಳ್ಳಿ.